ಎಲ್ಲರಿಗೂ ನಮಸ್ಕಾರ. ನಮ್ಮ ಓಂ ಶಿವಂ ಚಿತ್ರದ ನಾಯಕ ಭಾರ್ಗವ ಅವರ ಬರ್ತ್ಡೇ ಇವತ್ತು. ಅದಕ್ಕೋಸ್ಕರ ನಾವೆಲ್ಲ ಇವತ್ತು ಸೇರಿದ್ದೀವಿ. ನಮ್ಮ ಓಂ ಶಿವಂ ಶೂಟಿಂಗ್ ಮುಗ್ದು ಸೆನ್ಸರ್ ಆಗಿ ಎಲ್ಲ ರೆಡಿ ಆಗಿದೆ. ಆದಷ್ಟು ಬೇಗ ಆಡಿಯೋ ರಿಲೀಸ್ ಆಗುತ್ತೆ. ಅದ ನಂತರ ಆದಷ್ಟು ಬೇಗ ಥಿಯೇಟ್ರಿಗೆ ಬರ್ತಿದ್ವಿ ನಾವು. ವಿಶೇಷ ಏನಂದ್ರೆ, ಇದನ್ನ ಪ್ರೊಡ್ಯೂಸ್ ಮಾಡಿದ್ದು ನಮ್ಮ ಭಾರ್ಗವ್ ಅವರ ಅಪ್ಪ ಕೃಷ್ಣ ಸರ್ ಅವರು. ತುಂಬಾ ಪ್ರೀತಿಯಿಂದ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸರ್, ಅಲ್ವಿನ್ ಅವರು ನಮ್ಮ ಡೈರೆಕ್ಟರ್ ಇಲ್ಲೇ ಇದ್ದಾರೆ. ಸೊ ಸುದಿ ಅವರು ಇದ್ದಾರೆ, ಮುಖ್ಯ ಮುಖ್ಯ ಭೂಮಿಕೆಯಲ್ಲಿ ಕಾಣಿಸ್ಕೊತಿದ್ದಾರೆ. ಹಾಗೆ ವರ್ಧನ್ ಅವರು ಇದ್ದಾರೆ. ಸೊ ಇವತ್ತು ನಾವು ಸೇರಿದ ಏನಂದ್ರೆ, ತುಂಬಾ ದಿವಸ ಆಗಿತ್ತು. ನಮ್ಮ ಟೀಮು ಅಂದ್ರೆ ಒಂದು ಒಂದು ಒಳ್ಳೆ ದಿನ ಸೇರ್ಬೇಕು, ಒಂದು ಮೂವಿ ಪ್ರಮೋಷನ್ ಬಗ್ಗೆ ಚೆನ್ನಾಗಿ ಮಾತಾಡ್ಬೇಕು, ನಾವು ನಾವು ಐಡಿಯಾಸ್ ಮಾಡ್ಕೋಬೇಕಂತ ಇದ್ವಿ. ಸೊ ಇವತ್ತೆಲ್ಲ ಒಂದು ಬರ್ತ್ಡೇ ದಿನ ಸಿಕ್ಕಿದೆ ನಮ್ಗೆ. ಆ ಬರ್ತ್ಡೇ ಸೇರಿದ್ದೀವಿ. ಸಾಕಷ್ಟು ಚರ್ಚೆ ಮಾಡಿದ್ದಾರೆ ಅಲ್ವಿನ್ ಅವರು. ಆದಷ್ಟು ಬೇಗ ಥಿಯೇಟರ್ಗೆ ಬರ್ತೀವಿ. ಈ ವರ್ಷ ಬರ್ತ್ಡೇ ಚೆನ್ನಾಗಿ ಆಚರಿಸಿದೀವಿ. ಈ ಸಕ್ಸಸ್ ಕೂಡ ಆದಷ್ಟು ಬೇಗ ನಮ್ಮ ಭಾರ್ಗವ್ ಅವರು ಸಿಗ್ಲಿ ಅಂತ ಕೇಳ್ಕೊತೀನಿ ನಾನು.
ಅಭಿಮಾನಿಗಳ ಜೊತೆ ಬರ್ತ್ಡೇ ಮಾಡ್ಕೊಳ್ಳೋಂಗಾಗ್ಲಿ.
Super.
Happy birthday.
ಅದೇ ಈಗ 21 ವರ್ಷದ ಬರ್ತ್ಡೇ ಮಾಡ್ಕೋತಿದ್ದಾರೆ ನಮ್ಮ ಹೀರೋ. ನಾವು 21 ವರ್ಷ ಇದ್ದಾಗ ಅಪ್ಪನ ಹತ್ರ ಟಿಕೆಟ್ ಕಾಸು ಕೇಳಿದ್ರೆ ಕೊಡ್ತಾ ಇರ್ಲಿಲ್ಲ. ಇವ್ರ ಅಪ್ಪ ಆಸೆ ಪಡುವಂತ ಸಿನಿಮಾನೇ ಮಾಡವ್ರೆ. ಅದು ಒಂಥರ ಸೂಪರೇ. ಎಲ್ಲರಿಗೂ ಈ ತರದ ಲೈಫ್ ಸಿಗಲ್ಲ. ಇದನ್ನ ಚೆನ್ನಾಗಿ ಬಳಸ್ಕೋ. ಇನ್ನೂ ಒಂದ್ ಎಂಟತ್ತು ಸಿನಿಮಾ ಮಾಡಂಗಾಗ್ಲಿ. ಆಲ್ the best ಚಿನ್ನ, ಒಳ್ಳೇದಾಗ್ಲಿ ನಿನಗೆ. ಇದೇ ತರ ಸಿನಿಮಾಗಳು ಮಾಡ್ತಾ ಇರು. ಡೈರೆಕ್ಟರ್ಗಳಿಗೆ, ಆರ್ಟಿಸ್ಟ್ಗಳಿಗೆಲ್ಲ ಕೆಲಸ ಕೊಡ್ತಾ ಇರು.
ಡೈರೆಕ್ಟರ್ ಇನ್ನೊಬ್ರು ಇದಾರೆ, ಅಕುಲ್ ಮಾಸ್ಟರ್.
ಕರೆಕ್ಟ್.
ಅಕುಲ್ ಸರ್.
ಎಲ್ಲೋದ್ರು ಸರ್?
ಬನ್ನಿ.
ಆ ವರ್ಧಾ ಹೇಳ್ದಂಗೆ ಈ ವರ್ಷ ಫ್ರೆಂಡ್ಸ್ ಜೊತೆ ಮಾಡ್ತಿದ್ದಾನೆ, ಬರೋ ವರ್ಷ ತನ್ನ ಫ್ಯಾನ್ಸ್ ಜೊತೆ ಮಾಡೋ ಅಷ್ಟು ಎತ್ತರಕ್ಕೆ ಬೆಳೀಲಿ.
ಬನ್ನಿ ಬನ್ನಿ.
ಆಲ್ the best ಚಿನ್ನ, ಸಿನಿಮಾಗೂ ಮತ್ತು ಇದಕ್ಕೂ ಒಳ್ಳೇದಾಗ್ಲಿ. Alvin sir, all the best.
Thank you sir
Cinema release ಇದೆ, ನಿಮಗೂ ಕೃಷ್ಣ ಸರ್ ಎಲ್ಲ ಒಳ್ಳೇದಾಗ್ಲಿ. Thank you.
so much. Once again happy birthday Bhargava. ಈ ಮಂತ್ ಆಡಿಯೋ ಲಾಂಚು ಅಧಿಕೃತವಾಗಿ ಅದನ್ನ ಹೇಳೋದಕ್ಕೆ ಇವತ್ತೆಲ್ಲ ಸೇರಿದೀವಿ ಅನ್ಕೊಂಡಿದೀವಿ. ಜೊತೆಲಿ ಬರ್ತಡೇ ಭಾರ್ಗವಿಂದು ಎಲ್ಲ ಸೇರಿ ಒಂದು ಟೀಮ್ ತುಂಬಾ ದೊಡ್ಡದಾಗಿ ಸೆಲೆಬ್ರೇಷನ್ ಮಾಡ್ಬೇಕು ಅನ್ನೋ ಉದ್ದೇಶ ಏನಿದ್ದಿಲ್ಲ. ನಮ್ಮ ಟೀಮು ಅದ್ರೊಳಗೆ ನಮ್ಮ ಆರ್ಟಿಸ್ಟ್ಗಳು ಯಾರ್ಯಾರು ಇದ್ದಾರೆ, ಟೆಕ್ನಿಷಿಯನ್ಸು, ಮತ್ತೆ ಭಾರ್ಗವಿನ್ ನಿನ್ನೆ ಎರಡು ಸಿನಿಮಾ ಮಾಡಿರೋ ಡೈರೆಕ್ಟರು, ಅವ್ರ ಟೆಕ್ನಿಷಿಯನ್ಸು ಎಲ್ಲ ಸೇರಿ ಈ ಬರ್ತಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ವಿ. ಈ ಮಂತ್ ಆಡಿಯೋ ಲಾಂಚ್ ಪ್ಲಾನ್ ನಡೀತಾ ಇದೆ. ಆದಷ್ಟು ಬೇಗ ಆಡಿಯೋದ ಮುಖಾಂತರ ಪ್ರಮೋಷನ್ ಆಕ್ಟಿವಿಟೀಸ್ನ ಸ್ಟಾರ್ಟ್ ಮಾಡ್ತೀವಿ. ಸಿನಿಮಾ ಸೆನ್ಸರ್ ಕಂಪ್ಲೀಟ್ ಆಗಿದೆ, UA certificate ಆಗಿದೆ. ಡಿಸೆಂಬರ್ ಇಲ್ಲ ಜನವರಿಯಲ್ಲಿ ರಿಲೀಸ್ ಪ್ಲಾನ್. ಪ್ರಮೋಷನ್ ಕಂಟಿನ್ಯೂ. ಈ ಆಡಿಯೋ ಲಾಂಚ್ ಮಾಡಿದಾಗಿಂದ ಉತ್ತರ ಕರ್ನಾಟಕ ಒಂದಿಷ್ಟು ಸೆಕ್ಟರ್ಗಳನ್ನ ಪ್ಲಾನ್ ಮಾಡಿದ್ವಿ. ಬಳ್ಳಾರಿ, ರಾಯಚೂರು, ಹುಬ್ಳಿ, ಧಾರವಾಡ ಅಲ್ಲೆಲ್ಲ ನಮ್ಮ ಸುದೀಪ್ ಸರ್ ಖಂಡಿತವಾಗ್ಲೂ ನಾನೇ ನಿಂತ್ಕೊಂಡು ಪ್ರಮೋಷನ್ಗೆ ಬರ್ತೀನಿ ಅಂತ ಇನ್ನೂ ಹೇಳಿಲ್ಲ, ಮುಂದೆ ಹೇಳ್ತಾರೆ. ಕಂಡೀಷನ್ ಎಲ್ಲ ಅಪ್ಲೈ ಮಾಡ್ಕೊಂಡು ಯಶ್ ಶೆಟ್ಟಿ ಸರ್
ಯಶ್ ಶೆಟ್ಟಿ ಸರ್ ಹೇಳಿದ್ದಾರೆ ಸರ್,
ಅಲ್ಲೊಂದು ಚಿಕ್ಕ ಸ್ಟಾರ್ ಇರುತ್ತಲ್ಲ ಪಕ್ಕದಲ್ಲಿ, ಕಂಡೀಷನ್ ಸಪ್ಲೈ.
ಹೇಳಿದ್ದಾರೆ. ಅದೇ ಸರ್ ಕಂಡೀಷನ್ ಅಪ್ಲೈ ಅಂತ, ಆ ಕಂಡೀಷನ್ ಎಲ್ಲ ಅಪ್ಲೈ ಮಾಡಿ ಹೇಳ್ತೀನಿ ಅಂತ ಹೇಳಿದ್ದಾರೆ.
ಅವ್ರನ್ನ ಇನ್ನೊಂದ್ಸರಿ ಕೇಳ್ಕೊಂಡು ಹೇಳ್ತೀನಿ.
ಓವರಾಲ್ ಸಿನಿಮಾ ಚೆನ್ನಾಗಿ ಬಂದಿದೆ. ಡಿಸ್ಟ್ರಿಬ್ಯೂಟರ್ ಶೋ ಆಯ್ತು, ನಮ್ಮ ಡಿಸ್ಟ್ರಿಬ್ಯೂಟರ್ ಮಾತುಕತೆನೂ ಆಗಿದೆ. ಮುಂದಿನ ದಿನಗಳಲ್ಲಿ ಅವ್ರ ಬಗ್ಗೆನೂ ನಾನು ಇನ್ಫಾರ್ಮ್ ಮಾಡ್ತೀನಿ. ಒಂದಿಷ್ಟು ಪ್ರಮೋಷನ್ ಆಕ್ಟಿವಿಟೀಸ್ ಎಲ್ಲ ಸ್ಟಾರ್ಟ್ ಆಗ್ತಿದೆ. ನವೀನ್ ಆಗಿರ್ಬೋದು, ಅವ್ರ ಟೀಮ್ ಜೊತೆ ಎಲ್ಲ ಸೇರ್ಕೊಂಡು ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ಇನ್ನು ಆಸ್ ಯೂಶುವಲಿ ನಮ್ಮ ಟೀಮಲ್ಲಿರೋ ಆರ್ಟಿಸ್ಟ್ಗಳು, technician, fight master, cameraman sir ಎಲ್ಲರೂ ಎಲ್ಲರೂ ಇಲ್ಲಿ ಬಂದಿದ್ದಾರೆ. ಅವ್ರಿಗೂ thanks ಹೇಳಕ್ ಇಷ್ಟಪಡ್ತೀನಿ. Once again happy birthday Bhargav, thank you. ಮತ್ತೆ ಈ ಸಿನಿಮಾ, ನಮ್ಮ ಸಿನಿಮಾ ಇವತ್ತು ಬರ್ತಡೇ ಸೆಲೆಬ್ರೇಷನ್ ಅನ್ನೋದು ಪ್ರತಿಯೊಂದು ನಮ್ಮ ಕೃಷ್ಣ ಸರ್ ಪ್ಲಾನ್ ಇವೆಲ್ಲ ಪ್ರೊಡ್ಯೂಸರ್ದು.
ಒಳ್ಳೇದಾಗ್ಲಿ.
ಅವರ ಹೆಂಗೆ ಪ್ಲಾನ್ ಇದೆ, ಸೆಕ್ಟರ್ ಹೆಂಗ್ ಹೆಂಗ್ ಪ್ಲಾನ್ ಮಾಡ್ಕೊಂಡು ಹೋಗ್ತಿದ್ರೆ ಅದೇ ತರ ಹೋಗ್ತಾ ಇದೀವಿ. ಈಗ ನೆಕ್ಸ್ಟ್ ಆಡಿಯೋ ಫಂಕ್ಷನ್ ತುಂಬಾ ಸ್ವಲ್ಪ ದೊಡ್ಡ ಲೆವೆಲ್ ಅಲ್ಲೇ ಮಾಡಬೇಕು, ಆರ್ಟಿಸ್ಟ್ನೆಲ್ಲ ಇನ್ವೈಟ್ ಮಾಡಿ ಅನ್ನೋದೊಂದು ಪ್ಲಾನ್ ನಡೀತಾ ಇದೆ. ಆದಷ್ಟು ಬೇಗ ಅದನ್ನ ಮಾತ್ರ ಇನ್ಫಾರ್ಮ್ ಮಾಡ್ತೀವಿ. Thank you.
ತುಂಬಾ ದಿನ ಆಗಿತ್ತು ನಾವೆಲ್ಲ ಮೀಟ್ ಮಾಡಿ. ಆಮೇಲೆ ಇವಾಗ ಒಂದ್ ಸೇರಿ ಒಂದ್ ಸುಮ್ಮನೆ ನಾವು ಆಕ್ಚುಲಿ ಸೇರ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ವಿ. ಯಾವತ್ತು ಸೇರೋದೇನು ಅಂತ ಗೊತ್ತಿರಲಿಲ್ಲ. ಆದ್ರೆ ಇದು ಕೋಇನ್ಸಿಡೆನ್ಸ್ ಆಗಿ ಪ್ಲಾನ್ ಮಾಡಿ ಕುತ್ಕೊಂಡು ಮಾತಾಡ್ತಾ ಇದ್ವಿ ಯಾವ ತರ ಮಾಡೋದೇನು ಅಂತ.
ನೀವು ಎಲ್ಲೇ ಹೋದ್ರು Sudeep sir, Yash Shetty sir, Vardhan sir ಸಾಥ್ ಇದ್ದೇ ಇರ್ತದೆ.
ಸರ್ ಮೂರ್ ಜನ ಎಲ್ಲೂ ಬಿಡಲ್ಲ ಸರ್, ನನ್ನ ಎಲ್ಲೂ ಬಿಡಲ್ಲ.
ಹೌದು, ಈಗ ಇವತ್ತು ರಾತ್ರಿ ನಮ್ಮನ್ನ ಹೆಂಗ್ ನೋಡ್ಕೋತಾರೆ ಈಗ ಪಾರ್ಟಿ ಆದ್ಮೇಲೆ ಅದ್ರ ಮೇಲೆ ಡಿಸೈಡ್ ಆಗುತ್ತೆ ಸರ್.
ನಾವ್
ಓಕೆ
ಇಲ್ಲ ಸರ್, ಸೆಟ್ ಎಲ್ಲೂ ಹಂಗೆ ಇದ್ರು ಸರ್, ಇಲ್ಲೂ ಅಲ್ಲೇ ಇದ್ದಾರೆ ಸರ್.
ಓಕೆ, ನಿಮ್ಮ ಡೈರೆಕ್ಟರ್ ಬಗ್ಗೆ ಏನ್ ಹೇಳ್ತೀರಿ?
ಏನು ಹೇಳಲ್ಲ
ಸರ್, ಏನೇ ಇದು ಒಂದು ಬರ್ಡೇ ಸೆಲೆಬ್ರೇಷನ್ ಏನೇ ಒಂದು ಪ್ಲಾನ್ ಆಗ್ಲಿ, ಡೈರೆಕ್ಟರ್ ಪ್ರೊಡ್ಯೂಸರ್ ಇಬ್ರು ಕುತ್ಕೊಂಡು ಮಾತಾಡಿ ಇದೇ ತರ ಮಾಡೋಣ ಸರ್ ಅಂತ ಕುತ್ಕೊಂಡು ಮಾತಾಡ್ತಾರೆ. ಈಗ ಆಡಿಯೋ ಲಾಂಚ್ ಪ್ಲಾನ್ ಮಾಡ್ತಾ ಇದ್ದಾರೆ. ಅತಿ ಶೀಘ್ರದಲ್ಲಿ ಒಂದು ಡೇಟ್ ರಿಲೀಸ್ ಮಾಡಿ ಅನೌನ್ಸ್ ಮಾಡ್ತಾರೆ.
ಇಲ್ಲ, ಪ್ರತಿ ವರ್ಷ ಬರ್ತಡೇ ಭಾರ್ಗವಿಂದು ನಾವು 2 ವರ್ಷದಿಂದ ನೋಡ್ತಾ ಇದ್ವಿ ಜೊತೆಗಿರೋದ್ರಿಂದ. ಈ ವರ್ಷ ಸ್ವಲ್ಪ ಚೆನ್ನಾಗಿ ಈ ತರ ಮಾಡಿದ್ವಿ. ನೆಕ್ಸ್ಟ್ ವರ್ಷ ಇನ್ನೂ ಅಭಿಮಾನಿಗಳು, ಫ್ಯಾನ್ಸ್ಗಳು, ಇನ್ನೂ 2-3 ಸಿನಿಮಾ ರಿಲೀಸ್ ಆಗಿದೆ, ಆ ಫ್ಯಾನ್ಸ್ಗಳ ಜೊತೆ ಅಭಿಮಾನಿಗಳ ಜೊತೆ ಮಾಡ್ಲಿ ಅಂತ ನಾವು ಕೇಳ್ಕೊಳ್ತೀವಿ. ಒಂದೊಂದೇ ಸ್ಟೆಪ್ ಅಲ್ಲ, ಒಂದೊಂದ್ ಸ್ಟೆಪ್ ಆದ್ಮೇಲೆ ಒಂದೊಂದ್ ಸ್ಟೆಪ್ ಮೇಲೆ ಹೋಗ್ತಾ ಇರ್ಬೇಕು. ಅದೇ ರೀತಿ ಲಾಸ್ಟ್ ಬರ್ಡೇಗೂ ಈ ಬರ್ಡೇಗೂ ಡಿಫ್ರೆನ್ಸ್ ಇದೆ. ನೆಕ್ಸ್ಟ್ ಬರ್ತ್ಡೇ ಇನ್ನೂ ಸೂಪರ್ ಆಗಿ ಆಗ್ಲಿ ಅಂತ ಕೇಳ್ಕೊಳ್ತೀವಿ.
ಇದು ಎಷ್ಟನೇ ವಯಸ್ಸಿನ ಸಂಭ್ರಮ ಅಂತ ಹೇಳ್ಬೋದು?
22, 22 ವರ್ಷ ಸರ್.
22 ಆಯ್ತು.
ಓಕೆ, ಏನೆಲ್ಲ ಅಪ್ಡೇಟ್ ಬರ್ತಾ ಇರುತ್ತೆ ಬಿಡಿ, ನೆಕ್ಸ್ಟ್ ಆಡಿಯೋ ರಿಲೀಸ್ ಆಮೇಲೆ ರಿಲೀಸ್.
ಸರಿ, ಓಕೆ, ಡನ್. ಬರ್ತಾ ಇರುತ್ತೆ. ನಿಮ್ಮ ಫಾದರ್ ಬಗ್ಗೆ ಏನ್ ಹೇಳ್ತೀರಿ? Last one.
Sir
ಹಾ, ಎಸ್.
ಏನ್ ಹೇಳಿ ಸರ್, ಒಂಥರ ಸಿನಿಮಾ ಅನ್ನೋದು ಸರ್ ಮಾಡಬೇಕು ಅಂತ ಹೇಳ್ದೆ, ಸರಿ ಆಯ್ತು ಅಂತ ಮುಂದೆ ಬಂದರು. ಎಲ್ಲ ಸಿನಿಮಾ ಆಯಿತು. ಸಿನಿಮಾ ಎಲ್ಲ ಸ್ಟಾರ್ಟ್ ಆಗಿ ಇವತ್ತವರೆಗೂ ಸರ್ ಒಂದು ಫ್ರೆಂಡ್ ಥರ ಏನೇ ಕೇಳಿದ್ರು ಎಲ್ಲ ಮಾಡ್ಕೊಂಡ್ ಬಂದಿದ್ದಾರೆ ಸರ್. ಸಿನಿಮಾನು ಅಷ್ಟೇ.
ಸರ್, ಪೋಸ್ಟರ್ ಒಂದ್ ಕಡೆ ಗನ್, ಒಂದ್ ಕಡೆ ಹಿಂದೆ ತ್ರಿಶೂಲ. ಏನ್ ಸರ್, ಏನ್ ಹೇಳಕ್ ಹೊರಟಿದ್ದೀರಾ?
ಇಲ್ಲಮ್ಮ, ಅದು ಅದೇ ಹೇಳಿದ್ನಲ್ಲ, ಪೋಸ್ಟ್ರು ನಮ್ಮ ತುಳಸಿ ಅಂತ ಅವ್ರ ಪೋಸ್ಟರ್ ಡಿಸೈನ್ ತುಂಬಾ ಚೆನ್ನಾಗಿ ಮಾಡಿ ಸುದೀಪ್ ಸರ್ ಅದೇ ಹೇಳ್ತಾ ಇದ್ರು. ಇದಕ್ಕಿಂತ ಮುಂಚೆ ನಮ್ಮ ಲಾಸ್ಟ್ ಪ್ರೆಸ್ ಮೀಟ್ ಅಲ್ಲಿ ಒಂದು ಪೋಸ್ಟ್ ಸುದೀಪ್ ಸರ್ ತುಂಬಾ ಚೆನ್ನಾಗಿ ವೈರಲ್ ಆಗಿತ್ತು. ಅದು ಪೋಸ್ಟ್ನ ತುಳಸಿ ಅವ್ರಿಗೆ ಕ್ರೆಡಿಟ್ ಹೋಗ್ಬೇಕು, ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಮತ್ತೆ ಕಂಟೆಂಟ್ ವೈಸ್ ಅಲ್ಲಿ ಏನಿದೆ ಅನ್ನೋದನ್ನ ಪೋಸ್ಟ್ ಮುಖಾಂತರ ಹೇಳಕ್ ಹೊರಟಿದೀವಿ. ಜೊತೆಲಿ ಮುಂದಿನ ದಿನದಲ್ಲಿ ಅಪ್ಡೇಟ್ ಮಾಡುವಾಗ ಅದು ಹೇಳ್ತೀನಿ ಏನ್ ವಿಷಯ ಅನ್ನೋದು ಮುಂದಿನ ದಿನದಲ್ಲಿ ಹೇಳ್ತೀನಿ.
ಈ ಮೂರು ಜನ ಸೇರ್ಕೊಂಡು ಹೀರೋ ಗಾವಳಿ ಕೊಡ್ತಾರ ಅಥವಾ ಹೀರೋನೇ ಸೇರ್ಕೊಂಡು ಮೂರು ಜನ ಗಾವಳಿ ಕೊಡ್ತಾರ?
ಯಾವ ಕಾಲದಲ್ಲಿ ವಿಲನ್ಗಳು ಹೀರೋ ಗಾವಳಿ ಕೊಟ್ಟು ಬದುಕೋರು ಹೇಳಿ ಸರ್? ನಾವೆಲ್ಲ ಸೋತು ಗೆದ್ದವರು, ನಾವು ಸೋತ್ರೇನೆ ಅವ್ರು ಗೆಲ್ಲಕ್ಕಾಗೋದು.
ಗೆಲ್ಲಕ್ಕಾಗೋದು ಇಲ್ಲ.
ಹಂಗಾಗಿ ಅವರೇ ಗೆಲ್ಲದೆ ಯಾವಾಗ್ಲೂ.
ಇವಾಗ
ನಾವು ನೊಂದವರು ಯಾವಾಗ್ಲೂ, ನಾವು ಸೋತೆ ಅವ್ರನ್ನ ಗೆಲ್ಸೋದು.
ಸೋತು ಕೆಲ್ಸಂಗಿಲ್ಲ.
ಸಿನಿಮಾಲ್ ಮಾತ್ರ ನನ್ನ ಜೀವನದಲ್ಲ
ಸಿನಿಮಾದಲ್ಲಿ ಸುದೀಪ್ ಸರ್ ಇಂದಾನೆ ಒಂದಿಷ್ಟು ಟರ್ನ್ ಮತ್ತೆ ಸೀಕ್ವೆನ್ಸ್ ಎಲ್ಲ ಸಿಗೋದು. ಮೇಜರ್ ಪೋರ್ಷನ್ ಸ್ಕ್ರೀನ್ ಪ್ಲೇನೆ ಬೇರೆ ತರನೇ ಹೋಗುವಂತ ಸಬ್ಜೆಕ್ಟ್. ಸುದೀಪ್ ಸರ್ ಆಗಿರ್ಬೋದು, ವರ್ಧನ್ ಸರ್ ಆಗಿರ್ಬೋದು, ಯಶ್ ಶೆಟ್ಟಿ ಸರ್ ಆಗಿರ್ಬೋದು, ಈ ಮೂರು ಜನ ಇರೋದ್ರಿಂದ ಒಬ್ಬ ಹೀರೋ, ಹೀರೋ ಇಂದ ಮೂರು ಜನ ಅಲ್ಲ, ಆ ಮೂರು ಜನ ಇರೋದಕ್ಕೆ ಇವತ್ತು ಸಿನಿಮಾದಲ್ಲಿ ಭಾರ್ಗವ್ ಕೃಷ್ಣ ಅಥವಾ ಭಾರ್ಗವ್ ಶಿವ ಅನ್ನೋ ಕ್ಯಾರೆಕ್ಟರ್ ತುಂಬಾ ರಿಜಿಸ್ಟರ್ ಆಗಿ ಕಾಣೋದು.
ಹೌದು
ಅದ್ರ
ಸಂತೋಷ ಆಗ್ತದೆ. ಮೊದಲನೇ 22ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೇನೆ. ಇನ್ನೇನೆ ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ. ತುಂಬಾ ಸಂತೋಷ ಆಗ್ತಾ ಇದೆ. ಅವ್ನಿಗೆ ಒಳ್ಳೆ ರೀತಿಲಿ ಒಳ್ಳೆ ಕನ್ನಡ ಜನತೆ ಚೆನ್ನಾಗಿ ಅವ್ನು ಬೆಳೆಸೋ ಥರ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊಂತೀವಿ.
ಸರ್, ಒಳ್ಳೆ ಟೈಟ್ಲು ಸಾಂಗ್ ಯಾವಾಗ ನಾವು ಕೇಳೋದು, ನೋಡೋದು ಯಾವಾಗ?
ಅತಿ ಶೀಘ್ರದಲ್ಲೇ ಬರುತ್ತೆ. ಇದೇ ತಿಂಗಳಲ್ಲಿ ರಿಲೀಸ್ ಮಾಡೋಕ್ಕೆ ಪ್ಲಾನ್ ಮಾಡಿದ್ವಿ. ಆಡಿಯೋ ಎಲ್ಲ 4 ಸಾಂಗು ರಿಲೀಸ್ ಮಾಡ್ತಾ ಇದ್ದೀನಿ, ಬರ್ತೈತೆ.
ಇನ್ನು ಸಿನಿಮಾ ಪ್ರಚಾರ ಅಂದ್ರೆ ಒಂದ್ ಪ್ರೆಸ್ ಮೀಟ್ಗೆ ಬರೋದು ಆರ್ಟಿಸ್ಟ್ ಕಮ್ಮಿ. ಆಕ್ಚುಲಿ ನಮ್ಮ ಯಶ್ ಶೆಟ್ಟಿ ಇರ್ಬೋದು, ಕಾಕ್ರೋಚ್ ಸುಧಿ ಅವರು, ವರ್ಧನ್ ಅವರು ಫ್ರೆಂಡ್ಸ್ ತರ ಬರ್ತಾ ಇದಾರೆ. ಏನಿದು ಬಿಟ್ಟು?
ಈ ಸಿನಿಮಾಗೆ ಅವರೇ ತ್ರಿಮೂರ್ತಿಗಳು.
ಹೌದು, ಹಾ,
ಆಸ್ಥಾನ ಕಲಾವಿದರು ನಮ್ಮ ಕಂಪ್ನಿಗೆ ಅವರ
ನಮ್ಗೆ ಕಲಾವಿದರು ಅವರು.
ಹೌದು,
ರೆಗ್ಯುಲರ್ ಆಗಿ ನಮ್ಗೆ ಯಾವುದೇ ರೀತಿಯಲ್ಲಿ ನಾನು ಯಾವಾಗಾರು ಫೋನ್ ಮಾಡಲಿ, ಪಾಪ ನನಗೆ ಎಲ್ಲ ರೀತಿಲಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮಗನಿಗೂ ಅಷ್ಟೇನೆ ಒಳ್ಳೆ ರೀತಿಲಿ ಸರ್ ಮಗನ್ನ ನಿಮ್ಗೆ ಬೆಳೆಸಿ ಚೆನ್ನಾಗಾಗ್ಲಿ ಅಂತ. ನಿಜವಾಗ್ಲೂ ಕನ್ನಡದಲ್ಲಿ ನಮ್ಗೆ ಇಷ್ಟು ನನಗೆ ಹೆಲ್ಪ್ ಮಾಡಿ ತುಂಬಾ ಬಂದು ಮುಂದೆಯಿಂದ ನಮ್ಗೆ ಹೆಲ್ಪ್ ಮಾಡ್ತಾ ಇದ್ರೆ ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ನೋಡ್ತಾ ಇದೀವಲ್ಲ ಎಷ್ಟೊಂದು ಸಿನಿಮಾ, ಪಾಪ ಸಿನಿಮಾ ಎಲ್ಲ ತೆಗಿತಾರೆ, ಯಾರು ಆರ್ಟಿಸ್ಟ್ಗಳು ಬರಲ್ಲ, ಪ್ರೆಸ್ ಮೀಟ್ಗಳು ಯಾರು ಇರಲ್ಲ. ಪ್ರತಿಯೊಂದು ಪ್ರೆಸ್ ಮೀಟಲ್ಲಿ ಚಿಕ್ಕದಿರ್ಲಿ ದೊಡ್ಡದಿರ್ಲಿ ಎಲ್ಲದರಲ್ಲೂ ಬರ್ತಾರೆ ಅವ್ರು. ನಮ್ಗೆ ತುಂಬಾ ಸಪೋರ್ಟಿವ್ ಆಗಿದ್ದಾರೆ.
ಓಕೆ ಓಕೆ. ಮತ್ತೆ ಇನ್ನ ಒಂದ್ ಕಡೆ ಗನ್ ಇದೆ, ಮತ್ತೊಂದ್ ಕಡೆ ತ್ರಿಶೂಲ ಇದೆ. ಏನಿದು ಓಂ ಶಿವಂ?
ಡೈರೆಕ್ಟ್ ಅಂತ.
ಅದು ರಿವೀಲ್ ಮಾಡೋ ಹಾಗಿಲ್ಲ, ಅದು ಸಿನಿಮಾದಲ್ಲಿ ನೋಡಿ ಖಂಡಿತ ನಿಮ್ಗೆ ಅರ್ಥ ಆಗುತ್ತೆ.
ಓಕೆ
ಅದು ಯಾಕೆ ಆ ಥರ ಇಟ್ಟಿದ್ದಾರೆ ಅನ್ನೋದು ಅರ್ಥ ಆಗುತ್ತೆ, ಖಂಡಿತ ಅರ್ಥ ಆಗುತ್ತೆ ನಿಮ್ಗೆ.
ಓಕೆ. ಇನ್ನ ಫೈಟ್ ಮಾಸ್ಟರ್ ಏನ್ ಹೇಳ್ತೀರಿ ಸರ್?
ಸರ್ ನಮಸ್ಕಾರ. ನಮ್ಮ ಭಾರ್ಗವ್ ಹುಟ್ಟುಹಬ್ಬ ಹೇಳೋದು ತುಂಬಾ ಖುಷಿ ಆಗ್ತಿದೆ, ಸಂತೋಷ ಆಗ್ತಾ ಇದೆ. ಓಂ ಶಿವಂ ಸಿನಿಮಾ ರಿಲೀಸ್ ರೆಡಿ ಇದೆ. ಆ ಸಿನಿಮಾನು ಕೂಡ ನೋಡಕ್ಕೆ ನಾವು ಒಬ್ಬ ಫೈಟ್ ಮಾಸ್ಟರ್ ಅಂದ್ರೆ ಒಬ್ಬ ಅಭಿಮಾನಿಯಾಗಿ ರೆಡಿ ಇದೀವಿ ನೋಡಕ್ಕೆ. ಆ ಸಿನಿಮಾ ನೋಡಿ ತುಂಬಾ ಸಂತೋಷ ಪಡ್ಬೇಕಿದ್ದೀವಿ. ಹಾಗೆ ಇನ್ನೂ ಅವರು ಹಾಗೆ ಅವ್ರು ಇನ್ನೂ ಅವ್ರು ಬಂದ್ಬಿಟ್ಟು ವರ್ಷಕ್ಕೆ ಒಂದ್ 2-3 ಸಿನಿಮಾ ಮಾಡ್ಬೇಕಂತ ವಿನಂತಿ ಮಾಡ್ತಾ ಇದ್ದೀನಿ ಸರ್.
ಸೊ
ನನ್ನ ಮಾಸ್ಟರ್ ಈ ಸಂದರ್ಭದಲ್ಲಿ
ಭಾರ್ಗವ್ರದ್ದು ಹುಟ್ಟುಹಬ್ಬದ ಶುಭಾಶಯಗಳು. ಹೀಗೆ ಚಾಮುಂಡೇಶ್ವರಿ ತಾಯಿಯವ್ರಿಗೆ ಆರೋಗ್ಯ ಕೊಟ್ಟು ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ನಾನು ಆಸೆ ಪಡ್ತಿದ್ದೀನಿ. ಸಿನಿಮಾ ಅದೇ ರೀತಿ ಎತ್ತರಕ್ಕೆ ಬೆಳೆದು ಒಳ್ಳೆ ನಿರ್ಮಾಪಕರು ಎಷ್ಟು ಅವರು ಶ್ರಮಪಟ್ಟು ಮಾಡಿದ್ದಾರೆ ಸಿನಿಮಾಗೆ, ಅಷ್ಟು ಫಲ ತಗೊಳ್ಳಿ ಅಂತ ನಾನು ನನ್ನ ತುಂಬ ಆರೈಕೆ. ಸೊ ಯಾವಾಗಲೂ ಸದಾ ಅವರು ಹೀಗೆ ಒಂದು ಒಳ್ಳೊಳ್ಳೆ ಸಿನಿಮಾಗಳು ಕೊಟ್ಟು ಒಳ್ಳೊಳ್ಳೆ ಜನಕ್ಕೆ ಒಂದು ಮೆಸೇಜ್ ಕೊಟ್ಟು, ಸೊ ಇದೇ ಥರ ಒಳ್ಳೊಳ್ಳೆ ಸಿನಿಮಾಗಳು ಕೊಡಬೇಕು ಅಂತ ನಾನು ಅವರು ಕೊಡ್ತಾ ಅನ್ನೋದು ಗ್ಯಾರಂಟಿ ಇದೆ. ಬಟ್ ಶಿವಮ್ ಅನ್ನೋ ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ನಾನು ಸಾಂಗು ನೋಡಿದೆ. ಸೊ ಡೈರೆಕ್ಟ್ರು ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಏನೊಂದು ಎರಡು ಮಾತು ಹೇಳಂಗಿಲ್ಲ. ಇನ್ನೇನು ಅತಿ ಶೀಘ್ರದಲ್ಲೇ ರಿಲೀಸ್ ಆಗುತ್ತೆ ಸಿನಿಮಾ ಥಿಯೇಟ್ಗಳಲ್ಲಿ. ಸೊ ಎಲ್ಲ ಬಂದು ಈ ಸಿನಿಮಾನ ನೋಡಿ ಬೆಳೆಸ್ಬೇಕು ಅಂತ.
ಇನ್ನ ಕೊನೆ ಪ್ರಶ್ನೆ ನಮ್ಮ ನಿರ್ಮಾಪಕರಿಗೆ ಸರ್. ಓಂ ಶಿವಂ ಒಂದು ಒಳ್ಳೆ ಟೈಟ್ಲ್ ಇದೆ. ಈ ಸಿನಿಮಾದಲ್ಲಿ ಎಷ್ಟು ಸಾಂಗ್ಸ್ ಇದೆ?
4 ಸಾಂಗ್ಸ್ ಇದೆ ಸರ್, 4 ಸಾಂಗ್ಸ್ ಇದೆ.
4.
ಫೈಟ್ ಕೂಡ 4 ಫೈಟ್ ಇದೆ. ವೇಲು ಮಾಸ್ಟ್ರು ಬಂದು ಒಂದು ಫೈಟ್ ಮಾಡಿದ್ದಾರೆ, ವೆಂಕಟೇಶ್ ಮಾಸ್ಟ್ರು 2 ಫೈಟ್ ಮಾಡಿದ್ದಾರೆ, ನರಸಿಂಹ ಮಾಸ್ಟ್ರು ಒಂದು ಫೈಟ್ ಮಾಡಿದ್ದಾರೆ. ಎಲ್ಲ ಫೈಟ್ಗಳು ನಾವು ಯಾರು ಅಂತ ಹೇಳೋಕ್ಕಾಗಲ್ಲ, ಎಲ್ಲ ತುಂಬ ಅದ್ಭುತವಾಗಿ ಬಂದಿದೆ
ಲೊಕೇಶನ್ ಎಲ್ಲಿ ಶೂಟ್ ಮಾಡಿದ್ರಿ
ಸರ್. ಕೆಲವು ಲೊಕೇಶನ್ ಎಲ್ಲ ನಾನು ಬ್ಯಾಂಗ್ಳೂರ್ ಮಾಡಿದ್ದೀನಿ, ಶಿವಮೊಗ್ಗ ಮಾಡಿದ್ದೀನಿ, ಕೇರಳ ಬಾರ್ಡ್ರಲ್ಲಿ ಮಾಡಿದ್ದೀವಿ. ಇನ್ನು ಕೆಲವೆಲ್ಲ ಸಸ್ಪೆನ್ಸ್ ಆಗಿದೆ, ಬಟ್ ನೀವೇ ಸಿನಿಮಾ ನೋಡಿ ಅದಿಲ್ಲ ಅಂತ ನೀವೇ ಗುರುತಿಸಿ ನೋಡೋಣ.
ಸ್ಟಾರ್ ಕಾಸ್ಟ್ ಯಾರ್ಯಾರಿದ್ದಾರೆ?
ಕಾಕ್ರೋಚ್ ಸುಧಿ ಅವರಿದ್ದಾರೆ, ಯಶ್ ಶೆಟ್ಟಿ ಅವರಿದ್ದಾರೆ, ವರ್ಧನ್ ಅವರಿದ್ದಾರೆ, ಲಕ್ಷ್ಮೀ ಮೇಡಮ್ ಇದ್ದಾರೆ, ಅಪೂರ್ವ ಮೇಡಮ್ ಇದ್ದಾರೆ, ಸೂರಜ್ ಇದ್ದಾರೆ,
ಓಕೆ.
ರವಿ ಕಾಳೆ ಅವರಿದ್ದಾರೆ ಮೇನ್.